ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ತುಂಬಾ ಸಿಂಪಲ್ಲಾಗಿ ಹೆಸರುಬೇಳೆ ಪಾಯಸನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೆಸರುಬೇಳೆ ಪಾಯಸ ಮಾಡೋಕ್ಕೆ ಏನೇನು ಪದಾರ್ಥಗಳು ಬೇಕು ಅಂದರೆ, ಮೊದಲನೇದಾಗಿ ತುಪ್ಪ, ಜೊತೆಗೆ ನಾನಿಲ್ಲಿ ಒಂದು ಚಿಕ್ಕ ಲೋಟ ಆಗುವಷ್ಟು ಟೀ ಕುಡಿಯೋ ಲೋಟದಲ್ಲಿ ಒಂದು ಚಿಕ್ಕ ಲೋಟ ಆಗುವಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಎಷ್ಟು ಲೋಟ ಹಸಿರುಬೇಳೆ ತೊಗೊಂಡಿದ್ದೀನಿ ಅದ್ರ ಕಾಲು ಅಂದರೆ ಅದರ ಅರ್ಧದಷ್ಟು ಹಾಲು, ಮತ್ತು ಸ್ವಲ್ಪ ಕಲ್ಸಕ್ಕರೆ, ಜೊತೆಗೆ ದ್ರಾಕ್ಷಿ ಮತ್ತು ಕೊಬ್ಬರಿ ತುರಿ, ಜೊತೆಗೆ ಏಲಕ್ಕಿ ಪುಡಿ ಇಷ್ಟನ್ನು ತೊಗೊಂಡಿದ್ದೀನಿ. ಕಲ್ಸಕ್ಕರೆ ಬೇಡ ಅಂತಂದರೆ ಬೆಲ್ಲ ಬೇಕಾದರೆ ಯೂಸ್ ಮಾಡ್ಬೋದು. ಮೊದಲನೇದಾಗಿ ನಾನಿಲ್ಲಿ ಕುಕ್ಕರಲ್ಲಿ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಅದಕ್ಕೆ ನಾನು ಹೆಸರು ಬೇಳೆನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅಂದರೆ ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿ. ತುಪ್ಪದಲ್ಲಿ ಹಾಕ್ಕೊಂಡು ಹುರಿದ್ರೆ ಚೆನ್ನಾಗಿ ಹಸಿರು ಬೇಳೆ ಬೇಯುತ್ತೆ. ಅದರಿಂದ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗಿದೆ. ನಾವು ಯಾವ ಲೋಟದಲ್ಲಿ ಹೆಸರು ಬೇಳೆನ ತಗೊಂಡಿರ್ತೀವಿ ಅದೇ ಲೋಟದಲ್ಲಿ ಮೂರು ಲೋಟ ಆಗುವಷ್ಟು ನೀರನ್ನ ಹಾಕಿ. ಸೊ ಯಾಕಂದರೆ ನಾವು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆ ತೊಗೊಂಡ್ರೆ ಚಿಕ್ಕ ಲೋಟದಲ್ಲಿ ಮೂರು ಲೋಟ ಆಗೋಷ್ಟು ನೀರನ್ನ ಹಾಕಿ ಒಂದು ಎರಡರಿಂದ ಮೂರು ವಿಜಿಲ್ ಚೆನ್ನಾಗಿ ಕೂಗಿಸಿ ನೋಡಿ, ಚೆನ್ನಾಗಿ ಬೆಂದಿದೆ ಹಸಿರು ಬೇಳೆ ಎಲ್ಲ ನೀಟಾಗಿ. ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ. ನಾನೀಗ ಮತ್ತೊಂದು ಪಾತ್ರೆಗೆ ಕಲ್ಸಕ್ಕರೆನ ನೆನೆಯೋಕೆ ಇಡ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ನೆನಿಬೇಕು. ಸೊ ಇದು ಚೆನ್ನಾಗಿ ಕರಗಲಿ. ಸೊ ಇಲ್ಲಿ ನಾವು ಬೇಕು ಅಂದರೆ ಬೆಲ್ಲನೂ ಯೂಸ್ ಮಾಡ್ಬೋದು, ಬಟ್ ನಾನು ಕಲ್ಸಕ್ಕರೆ ಯೂಸ್ ಮಾಡ್ತಿದ್ದೀನಿ. ಸೊ ಬೆಲ್ಲ ಯೂಸ್ ಮಾಡ್ತೀನಿ ಅಂದರೆ ಒಂದು ಚಿಕ್ಕ ಲೋಟಕ್ಕೆ ಒಂದು ಅಚ್ಚು ಅಚ್ಚು ಬೆಲ್ಲ ತೊಗೊಂಡ್ರೆ ಸಾಕು. ನಾನೀಗ ಕರಗಿಸ್ಕೊಂಡಿರುವಂತಹ ಕಲ್ಸಕ್ಕರೆ ನೀರನ್ನ ಮೊದಲೇ ಕೂಗಿಸಿ ಇಟ್ಟಿದ್ವಲ್ಲ ಹೆಸರುಬೇಳೆ, ಸೊ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಸೋಸೋದ್ರಿಂದ ಕಲ್ಲು ಏನಾದ್ರು ಇದ್ದರೆ ಅದೆಲ್ಲ ಹೋಗುತ್ತೆ. ಸೊ ಈಗ ಚೆನ್ನಾಗಿದು ಮಿಕ್ಸ್ ಆಗಲಿ. ಸೊ ಚೆನ್ನಾಗಿ ಮಿಕ್ಸ್ ಆಗಿ ಒಂದೆರಡು ಕುದಿ ಬರಲಿ. ಸೊ ಈ ಹಸಿರು ಬೇಳೆನ ಈ ಥರ ಪಾಯಸ ಮಾಡ್ಕೊಂಡು ತಿನ್ನೋದ್ರಿಂದ ಬಾಯಲ್ಲಾಗುವಂಥ ಹುಣ್ಣು, ಅಂದರೆ ಬಾಯಿ ಒಳಗಡೆ ಹುಣ್ಣು ಬರುತ್ತಲ್ಲ, ಸೊ ಅದು ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ಯಾಕಂದರೆ ಇದು ಹೆಸರುಬೇಳೆ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ಸೊ ಅದರಿಂದ ಬಾಯಿ ಹುಣ್ಣು ನಿವಾರಣೆ ಆಗೋಕ್ಕೆ ಇದು ತುಂಬಾ ಒಳ್ಳೆ ಮನೆಮದ್ದು. ಸೊ ನಾನೀಗ ಇಲ್ಲಿ ಮೊದಲೇ ತಗೊಂಡಿಟ್ಟಿದ್ನೆಲ್ಲ ಹಾಲು, ಸೊ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಹಾಲು ಹಾಕೋದ್ರಿಂದ ಸ್ವಲ್ಪ ಪಾಯಸ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಸೊ ಅದರಿಂದ ಹಾಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಮತ್ತು ಹಾಲು ಹಾಕೋದ್ರಿಂದ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ಜೊತೆಗೆ ನಾನು ಮೊದಲೇ ತುರಿದಿಟ್ಕೊಂಡಿದ್ನಲ್ಲ ಕೊಬ್ಬರಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನು ಇಲ್ಲಿ ಒಂದು ಸೌಟ್ಗೆ, ಅಂದರೆ ನೀವು ಬೇಕು ಅಂದರೆ ಒಗ್ಗರಣೆ ಪಾತ್ರೆ ಇರುತ್ತಲ್ಲ ಅದಕ್ಕಾರ ಹಾಕೋಬೋದು, ಅದಕ್ಕೆ ಒಂದು ಸ್ಪೂನ್ ಹಾಕುವಷ್ಟು ತುಪ್ಪನ ಹಾಕಿ ದ್ರಾಕ್ಷಿನ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸೊ ಈ ಥರ ನೀವು ಹೆಸರುಬೇಳೆ ಪಾಯಸನ ಮಾಡಿಕೊಂಡ್ರೆ ಸೇಮ್ ದೇವಸ್ಥಾನದಲ್ಲಿ ಯಾವ ರೀತಿ ಇರುತ್ತೆ ಹೆಸರುಬೇಳೆ ಪಾಯಸ ಅಂದರೆ ದೇವರ ನೈವೇದ್ಯಕ್ಕೆ ಇಡ್ತಾರಲ್ಲ ಸೇಮ್ ಅದೇ ಥರ ಇರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಮತ್ತು ಬಾಯಲ್ಲಾಗಿರುವಂಥ ಹುಣ್ಣು ಅಥವಾ ದೇಹದಲ್ಲಿ ಏನಾದರೂ ಹೀಟ್ ಆಗಿದ್ದರೆ ಅದನ್ನು ಕಡಿಮೆ ಮಾಡೋ ಕೆಪಾಸಿಟಿ ಈ ಹೆಸರುಬೇಳೆ ಪಾಯಸಕ್ಕಿದೆ. ಸೊ ಈಗ ನಾನಿಲ್ಲಿ ದ್ರಾಕ್ಷಿನ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ. ಬೇಕು ಅಂದರೆ ನೀವು ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಯಾವಾಗ ಟೇಸ್ಟ್ ಮಾಡ್ತಿರ್ತೀರ ಅಥವಾ ತಿಂತಿರ್ತೀರ ಆವಾಗ ತುಪ್ಪನ ಆ್ಯಡ್ ಮಾಡಿ. ನಾನು ಇವಾಗ ಇಲ್ಲಿಗೆ ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಲಿ. ಸೊ ಈಗ ನಾನು ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಹೆಸರುಬೇಳೆ ದೇಹಕ್ಕೆ ತಂಪನ್ನು ಕೊಡೋದ್ರಿಂದ ಈ ಬೇಸಿಗೆ ಕಾಲಕ್ಕೆ ಅಟ್ಲೀಸ್ಟ್ ಹದಿನೈದು ದಿನಕ್ಕೆ ಒಂದು ಸರಿನಾದರೂ ಈ ಥರ ಹೆಸರುಬೇಳೆ ಪಾಯಸನ ಮಾಡ್ಕೊಂಡು ತಿನ್ನೋದ್ರಿಂದ ಆದಷ್ಟು ದೇಹ ತಂಪಾಗಿರಲು ಸಹಾಯ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thank you, thank you so much.